ಎಲ್ಲರಿಗೂ ನಮಸ್ಕಾರ. Sri sai sadguru YouTube channel ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗಿರುವಂತಹ ನುಡಿಗಟ್ಟುಗಳ ಬಗ್ಗೆ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ತಾಳಮೇಳವಿಲ್ಲದಿರು. ರಸಿಕತೆ ಇರದವರು, ತಾಳ ಮರೆತವರು, ಹೊಂದಾಣಿಕೆ ಇಲ್ಲದಿರು, ಸಂಗೀತ ಗಂಧರಹಿತರು. ಇಲ್ಲಿ ತಾಳಮೇಳವಿಲ್ಲದಿರು ಎಂಬುದಕ್ಕೆ ಸರಿಯಾದಂತಹ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ಸಿ ಹೊಂದಾಣಿಕೆ ಇಲ್ಲದಿರು. ದ್ರೋಹವನ್ನು ಚಿಂತಿಸು ಎಂಬರ್ಥ ಮೂಡಿಸುವ ನುಡಿಗಟ್ಟು ಯಾವುದು ಅಂತ ಹೇಳಿ ಕೇಳಿದರೆ, ಎದುರು ಬೀಳು ಎರಡು ನಾಲಿಗೆ, ಎಳ್ಳು ನೀರು ಬಿಡು ಎರಡೆಣಿಸು. ದ್ರೋಹವನ್ನು ಚಿಂತಿಸು ಎಂಬರ್ಥ ಮೂಡಿಸುವ ನುಡಿಗಟ್ಟು ಯಾವುದಪ್ಪ ಅಂದರೆ ಆಪ್ಷನ್ ಡಿ ಇದೆ ನೋಡಿ, ಎರಡೆಣಿಸು, ದ್ರೋಹವನ್ನು ಚಿಂತಿಸು ಎಂಬರ್ಥ ಮೂಡಿಸುವ ನುಡಿಗಟ್ಟು ಆಗಿದೆ. ಉತ್ಸವ ಮೂರ್ತಿ, ಮೆರವಣಿಗೆಯಲ್ಲಿ ಒಯ್ಯುವ ದೇವರ ವಿಗ್ರಹ, ಶಿಸ್ತುಗಾರ ಪುಟ್ಟಸ್ವಾಮಿ, ಕೆಲಸ ಮಾಡದೆ ಆಲಸ್ಯದಿಂದ ಇರುವವನು, ಸದಾ ಗೆಲುವಿನ ಯಶೋವಂತ. ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಕೆಲಸ ಮಾಡದೆ ಆಲಸ್ಯದಿಂದ ಇರುವವನು. ಮುಂಗೈಯರಗಿಳಿ, ಒಂದು ಬಗೆಯ ಗಿಳಿ, ಶುಭ ನುಡಿವ ಹಕ್ಕಿ, ಬಿನ್ನಾಣಗಿತ್ತಿ, ಪ್ರೀತಿ ಪಾತ್ರ. ಸರಿಯಾದಂತಹ ಉತ್ತರ ಆಪ್ಷನ್ ಡಿ ಪ್ರೀತಿ ಪಾತ್ರ. ಮುಂಗೈ ಎರಳಿ ಅನ್ನೋದಕ್ಕೆ ಸರಿಯಾದಂತಹ ನುಡಿಗಟ್ಟು ಪ್ರೀತಿ ಪಾತ್ರ. ಮುಂದಿನ ಪ್ರಶ್ನೆ, ಅಷ್ಟೋತ್ತರ, ಬೈಗುಳದ ಸುರಿಮಳೆ, ನೂರೆಂಟು ನಾಮಗಳುಳ್ಳ ದೇವತಾ ಸ್ತೋತ್ರ, ಒಂದು ಶತಕ ದೇವರ ಅರ್ಚನೆ. ಸರಿಯಾದಂತಹ ಉತ್ತರ ಆಪ್ಷನ್ ಎ ಬೈಗುಳದ ಸುರಿಮಳೆ. ಕಂತೆ ಪುರಾಣ, ಪುರಾಣಕೋಶ, ಯಾರಿಗೂ ಬೇಡವಾದ ಅರ್ಥಹೀನ ವಿಚಾರ, ಕೌದಿಯ ಕಟ್ಟು, ಪುರಾತನರ ಪ್ರಸಂಗ. ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಯಾರಿಗೂ ಬೇಡವಾದ ಪುರಾತನ ಅರ್ಥಹೀನ ವಿಚಾರ. ಸುಮ್ಮನೆ ಇಲ್ಲಿ ಬಂದು ಕಂತೆ ಪುರಾಣ ಓದಬೇಡ ಅಂತ ಕೆಲವರಿಗೆ ಹೇಳ್ತಿರ್ತೀವಿ ನಾವು. ಅಂದರೆ ಬೇಡವಾದ ವಿಚಾರಗಳನ್ನು ಮಾತಾಡಬೇಡ ಅನ್ನುವಂಥ ಅರ್ಥವನ್ನು ಕೊಡುವಂಥದ್ದು, ಯಾರಿಗೂ ಬೇಡವಾದ ಅರ್ಥಹೀನ ವಿಚಾರ. ಮುಂದಿನ ಪ್ರಶ್ನೆ, ಎಳೆ ನಿಂಬೆಕಾಯಿ, ನೀರನುಭವಿ ಬಳಸುವ ಮೇಲೋಗರದ ಹುಳಿಗಾಗಿ, ಉಪ್ಪಿನಕಾಯಿಗೆ ಮಿಡಿಗಾಯಿ, ಎಲೆಮರೆಯ ಕಾಯಿ. ಸರಿಯಾದಂತಹ ಉತ್ತರ ಆಪ್ಷನ್ ಎ ನೀರನುಭವಿ ಬಳಸುವ.
ಮುಂದಿನ ಪ್ರಶ್ನೆ, ಹನುಮಂತನ ಬಾಲ, ಶ್ರೀ ಲಾಂಗೂಲಾಚಾರ್ಯ, ಕೊನೆಯಿಲ್ಲದ್ದು, ಬಾಲಂಗೋಚಿ, ಬಾಲಬಡುಕ. ಸರಿಯಾದಂತಹ ಉತ್ತರ ಹನುಮಂತನ ಬಾಲ. ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದಪ್ಪ ಅಂದರೆ ಕೊನೆ ಇಲ್ಲದ್ದು ಅಂತ. ನಾವೇನಾದರೂ ಇವಾಗ ಒಂದು ದಾರ ಎಳಿತಿರ್ತೀವಿ ಅಥವಾ ಹಗ್ಗ ಎಳಿತಿರ್ತೀವಿ ಅಂದಾಗ ಇದೇನು ಹನುಮಂತನ ಬಾಲದ ಥರ ಬರ್ತಾನೆ ಇದೆ ಅಂತ ಹೇಳ್ತಿರ್ತೀವಲ್ವ, ಹಾಗಂದರೆ ಕೊನೆ ಇಲ್ಲದ್ದು. ಅಂಗೈನಲ್ಲಿ ಒಂದು ಬಗೆಯ ಬೆಟ್ಟದ ನಲ್ಲಿ ತ್ರಿಫಲಲೇಹದ ದ್ರವ್ಯ ಅಚ್ಚುಮೆಚ್ಚಿದದ್ದು ಚೆನ್ನಾಗಿ ತಿಳಿದಿರುವುದು. ಸರಿಯಾದಂತಹ ಉತ್ತರ ಆಪ್ಷನ್ ಡಿ ಚೆನ್ನಾಗಿ ತಿಳಿದಿರುವುದು. ಅಂಗೈನಲ್ಲಿ ಅಂದರೆ ಚೆನ್ನಾಗಿ ತಿಳಿದಿರುವುದು. ಹತ್ತನೇ ಪ್ರಶ್ನೆ ಹಾಗೂ ಈ ಸೆಷನ್ನ ಕಡೆ ಪ್ರಶ್ನೆ, ಗಾಳಿ ಮಾತು, ಆಕಾಶವಾಣಿ, ಉತ್ತೇಜನ, ಪಿಸುಮಾತು, ಸುಳ್ಳು ಸುದ್ದಿ. ಸರಿಯಾದಂತಹ ಉತ್ತರ ಆಪ್ಷನ್ ಡಿ ಸುಳ್ಳು ಸುದ್ದಿ. ಇಂದಿನ ವಿಡಿಯೋದಲ್ಲಿ ನುಡಿಗಟ್ಟುಗಳ ಬಗ್ಗೆ ನೋಡಿದ್ದೀವಿ. ಇದೇ ಥರ ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ನ ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆಲ್ಲ ಧನ್ಯವಾದಗಳನ್ನು ಹೇಳ್ತಾ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಂದಿನ ವಿಡಿಯೋನ ಮುಗಿಸ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಯೊಂದಿಗೆ ಸಿಗೋಣ. Bye friends.